ನಮಸ್ಕಾರ ವೀಕ್ಷಕರೇ, star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಹುಬ್ಬಳ್ಳಿ ನಗರದಲ್ಲಿ ನಡೆದ ಕೊಲೆ ಪ್ರಕರಣಕ್ಕೆ ಖಂಡಿಸಿ ಆರೋಪಿಗೆ ಕಠಿಣ ಶಿಕ್ಷೆ ನೀಡಲು ಒತ್ತಾಯಿಸಿ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ಗೆ ಮನವಿ. ನಿನ್ನೆ ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನ ಆವರಣದಲ್ಲಿ ನಡೆದ ಸ್ನೇಹ ನಿರಂಜನ್ ಹಿರೇಮಠರವರ ಭೀಕರ ಕೊಲೆ ಪ್ರಕರಣ ವಿದ್ಯಾಕಾಶಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಧಾರವಾಡ ಜಿಲ್ಲೆಯ ಜನತೆಗೆ ಮತ್ತು ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳಿಗೆ ತುಂಬ ಆಘಾತ ಉಂಟು ಮಾಡಿದೆ. ಆದ ಕಾರಣ ನಾವು ಇದನ್ನು ತೀವ್ರವಾಗಿ ಖಂಡಿಸುತ್ತೇವೆ ಮತ್ತು ವಿರೋಧಿಸುತ್ತೇವೆ. ಇದಕ್ಕೆ ಯಾವುದೇ ರೀತಿಯ ರಾಜಕೀಯ ಮತ್ತು ಜಾತಿಯ ಬಣ್ಣ ಬಳಿಯದೆ ನಿಷ್ಪಕ್ಷಪಾತವಾಗಿ ತನಿಖೆ ಕೈಗೊಂಡು ಕೊಲೆಗೈದ ಆರೋಪಿಯನ್ನು ಬಂಧಿಸಿ ಮಗಳನ್ನು ಕಳೆದುಕೊಂಡ ನಿರಂಜನ್ ಹಿರೇಮಠರವರ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡಬೇಕೆಂದು ಹಾಗೂ ಆರೋಪಿಯ ಅತಿ ಕಠಿಣವಾದ ಶಿಕ್ಷೆ ನೀಡುವಂತೆ ಧಾರವಾಡ ಹಾಗೂ Hubli anjuman ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷರ ನೇತೃತ್ವದಲ್ಲಿ ಜಂಟಿಯಾಗಿ ಇಂದು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಅವರಿಗೆ ಮನವಿಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ dharwad ANJUMAN ಸಂಸ್ಥೆಯ ಅಧ್ಯಕ್ಷರಾದ ISMAIL TAMATGAR, Hubli anjuman ಸಂಸ್ಥೆಯ ಅಧ್ಯಕ್ಷರಾದ AM INDASGERI ಹಾಗೂ ಮೌಲಾನಾ ಮುಫ್ತಿ ಯೂಸುಫ್ ಸಾಬ್ ಹಾಗೂ ಎರಡು ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ಇದಕ್ಕೆ ಆ, ಕಠಿಣ ಕ- ಶಿಕ್ಷೆ ಮಾಡಲಿಕ್ಕೆ ತಾವೆಲ್ಲ ಡಿಪಾರ್ಟ್ಮೆಂಟ್ ಆಗಲಿ ಸರ್ಕಾರ ಮನವಿ ಮಾಡಬೇಕು. ನಾವೆಲ್ಲ ಸಮಾಜದವರು ಬಂದು ಇಂಥ ಅಮಾನವೀಯತೆಯ ಕೃತ್ಯ ಮಾಡೋರು ಯಾವುದೇ ಸಮಾಜ ಅದಕ್ಕೆ ನಾವು ಕಠಿಣ ಇದು ಮಾಡಲಿಕ್ಕೆ
ಹಾಗಾಗಿ ನಾನು ನಿಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ್ದೇನೆ. ಅದೇ ರೀತಿ ಮುಂದೆ ಇದನ್ನು ಪರಿಶೀಲಿಸಿ ಆ, ನಮ್ಮ ಮನವಿಯಂತೆ ಕ್ರಮ ಕೈಗೊಳ್ಳಲು ನಾನು
ನಿನ್ನೆ ನಿನ್ನೆ ನಮ್ಮ ಮಹಾನಗರದಲ್ಲಿ ನಮ್ಮ ದುರ್ದಯ ಅಂತ ನಾನು ಹೇಳಲಿಕ್ಕೆ ಇಚ್ಛಪಡುತ್ತೀನಿ. ಈ ಸಂದರ್ಭದಲ್ಲಿ ಅಮಾನವೀಯ ಘಟನೆ ಆಗಿದೆ, ಒಂದು ವಿದ್ಯಾರ್ಥಿನಿಯ ಕೊಲೆಯಾಗಿದೆ. ಇದಕ್ಕೂ ನಾವೆಲ್ಲರೂ Hubli anjuman ಸಂಸ್ಥೆ ವತಿಯಿಂದ ಪದಾಧಿಕಾರಿಗಳು, ಅಧ್ಯಕ್ಷರು, ಪದಾಧಿಕಾರಿಗಳು ಜೊತೆ ಜೊತೆಗೆ ನಮ್ಮ dharwad ANJUMAN ಸಂಸ್ಥೆಯ ಅಧ್ಯಕ್ಷರು ISMAIL TAMATGAR ಸಾಹೇಬರು ಮತ್ತು ಪದಾಧಿಕಾರಿಗಳು ಜಾಯಿಂಟ್ ಆಗಿ ಇದು ಮನವಿಯನ್ನು ಇವತ್ತು ಪೊಲೀಸ್ ಕಮಿಷನರ್ಗೆ ಸಲ್ಲಿಸಿದ್ದೀವಿ. ಈ ಸಂದರ್ಭದಲ್ಲಿ ಹೇಳುವುದಂದ್ರೆ ಶಿಕ್ಷಣ ಸಂಸ್ಥೆಯಲ್ಲಿ ಆಗಿದ್ದು ಘಟನೆ. ನಾವು ಹುಬ್ಬಳ್ಳಿಯಲ್ಲಿ ಅಂಜುಮನ್ ಸಂಸ್ಥೆಯಿಂದ ಇಪ್ಪತ್ನಾಲ್ಕು ಸಂಸ್ಥೆ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಶೈಕ್ಷಣಿಕ ಸಂಸ್ಥೆ ನಡೆಸ್ತೀವಿ. ಇಲ್ಲಿ ನಮ್ಮ ಧಾರವಾಡದಲ್ಲಿನೂ ಅದ ಹಾಗೆ ಸುಮಾರು ಎಂಟು ಹತ್ತು ಸಾವಿರ ವಿದ್ಯಾರ್ಥಿಗಳು ಇದ್ದಾರೆ. ನಮ್ಮ ಹುಬ್ಬಳ್ಳಿದಲ್ಲಿನೂ ಎಂಟು ಹತ್ತು ಸಾವಿರ ವಿದ್ಯಾರ್ಥಿಗಳು. ಅಲ್ಲಿ ಅದೇ ಜಾತಿಯವರು ಇದೇ ಜಾತಿಯವರು ಕಸ ನಾವು ನೋಡುವುದಿಲ್ಲ, ಬಯಸುವುದಿಲ್ಲ. ಎಲ್ಲ ಜಾತಿಯವರಿಗೆ ಶಿಕ್ಷಣ ನಾವು ಎಲ್ಲರೂ ಅಂಜುಮನ್ ಸಂಸ್ಥೆಯವರು ಧಾರವಾಡ ಆಗಲಿ ಹುಬ್ಬಳ್ಳಿ ಆಗಲಿ ಕೊಡ್ತೀವಿ. ಇದಕ್ಕೆ ನಾವು ಸಂಪೂರ್ಣವಾಗಿ ಖಂಡಿಸ್ತೀವಿ ಮತ್ತು ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ
ಅದು ಏನು ಪೊಲೀಸ್ ಅಧಿಕಾರಿಗಳಿಗೆ ನಾವು ಒತ್ತಾಯ ಮಾಡ್ತೀವಿ. ಆ, ಈ ಕೇಸನ್ನು ವಿಶೇಷವಾಗಿ ಆಗಿದ್ದು ಮಹಾನಗರದಲ್ಲಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ದಲ್ಲಿ ಈ ಕೇಸನ್ನು ಸಲ್ಲಿಸಿ ತಕ್ಷಣ ಬ ಆದಷ್ಟು ಲಘು ಆ ಯಾರು ಮಾಡಿದ್ದಾನೆ, ಯಾರು ಯಾರ ಇರಲಿ, ಅವನಿಗೆ ಕಠಿಣ ಶಿಕ್ಷೆ ಕೊಡಬೇಕಂತ ಕೆಲಸ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡಿ ಪೊಲೀಸ್ ಕಮಿಷನರ್ ಅವ್ರಿಗೆ ನಾವು ಜಾಯಿಂಟ್ ಆಗಿ ಆ, Hubli anjuman ವತಿಯಿಂದ ಮತ್ತು dharwad ANJUMAN ವತಿಯಿಂದ ಎಲ್ಲರೂ ಕೂಡಿ ಇವತ್ತು ನಮ್ಮ ಧಾರ್ಮಿಕ ಗುರುಗಳನ್ನು ಸಹ ಬಂದಿದ್ದರು, ತಾವು ನೋಡಿರ್ಬೋದು. ನಮ್ಮ ಜೊತೆಗೆ ಇವತ್ತು ಶುಕ್ರವಾರ ಇದ್ದದಕ್ಕೆ ಅವ್ರು ಧಾರವಾಡ ವಾಪಸ್ ಹೋಗಿದ್ದಾರೆ. ನಾವು ಸಂಪೂರ್ಣವಾಗಿ ಖಂಡಿಸಿ ಆ, ಪೊಲೀಸ್ ಕಮಿಷನರ್ ಸಾಹೇಬರಿಗೆ ಒತ್ತಾಯ ಮಾಡ್ತೀವಿ, ಡಿ ಸಿ ಅವ್ರಿಗೆ ಮತ್ತು ಸರ್ಕಾರಕ್ಕೆ ನಮ್ಮ ಮನವಿಯನ್ನು ಕಳಿಸಬೇಕು ಮತ್ತು ಆದಷ್ಟು ತೀವ್ರವಾಗಿ ಇದಕ್ಕೆ ಶಿಕ್ಷೆ ಒದಗಿಸ್ಕೊಡ್ಬೇಕನ್ಕಸ ಒತ್ತಾಯ ಮಾಡ್ತೀವಿ.
ನಿನ್ನೆ ಹುಬ್ಳಿ ಬಿ ಎ ಬಿಯಲ್ಲಿ ಒಂದು ಸ್ಟೂಡೆಂಟಿಗೇನು ಕೊಲೆಯನ್ನು ಮಾಡಿದ್ದಾರೆ. ಈ ಸ್ಟೂಡೆಂಟ್ ಕಮ್ಯುನಿಟಿ ಅಂದ್ರೆ ಯೂನಿವರ್ಸಲ್, ಅದು ಯಾವ ಸಮಾಜದ ಏನಿಲ್ಲ, ಸ್ಟೂಡೆಂಟ್ ಅಂದ್ರೆ ಸ್ಟೂಡೆಂಟ್ ಅಂತ ಭಾವನೆಗಳು ಇರ್ತಾವೆ. ನಮ್ಮಲ್ಲಿ ಇಂದ್ರಜಿತ್ ಸಾಹೇಬ್ರು ಹೇಳಿದಂಗೆ ನಾವು ಸಂಸ್ಥೆಗಳನ್ನು ನಡೆಸ್ತೀವಿ. ಆ ಸ್ಟೂಡೆಂಟ್ಗೆ ಏನಾರು ಆದ್ರೆ ತಂದೆ ತಾಯಿ ನೋವು, ಆ ಸಂಸ್ಥೆಗೆ ಎಷ್ಟು ನೋವಾಗಿರ್ತೈತೆ ಅದು ಅದನ್ನ ಅರ್ಥ ಮಾಡ್ಕೋತೀವಿ. ಇದಕ್ಕೆ ಯಾರು ಕ್ರಿಮಿನಲ್ ಮಾಡಿದ್ದಾರೆ, ಅದು ಕ್ರಿಮಿನಲಿಗೂ ಜಾತಿ ಇಲ್ಲ, ಸ್ಟೂಡೆಂಟಿಗೂ ಜಾತಿ ಇಲ್ಲ. ಈ ಕ್ರಿಮಿನಲ್ಲಿಗೆ ತಕ್ಕ ಶಿಕ್ಷೆ ಸಾಹೇಬರು ಹೇಳಿದಂಗೆ ಫಾಸ್ಟ್ ಕ್ರ್ಯಾಕ್ ಟ್ರ್ಯಾಕ್ ಕೋರ್ಟಲ್ಲಿ ಹಾಕಿ ಕಠಿಣವಾದ ಕಠಿಣ, ಯಾರು ಇನ್ನು ಮುಂದೆ ಅಂಥ ಕತೆ ಕೆಲಸಗಳು ಮಾಡಿರಬಾರ್ದು, ಅಂಥ ಶಿಕ್ಷೆಯನ್ನು ಕೊಡಬೇಕಂತ ನಮ್ಮೆಲ್ಲರ ಮುತುವಲ್ಲಿಗಳಾಗಿರಲಿ ಅಂಜುಮನ್ದವರಾಗಿ ಎಲ್ಲರ ನಮ್ಮ ನಿರ್ಧಾರ ಇದೆ. ಮತ್ತು ಸರ್ಕಾರಕ್ಕೆ ಮತ್ತು ಪೊಲೀಸರಿಗೆ ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಾಗಿ ಬೇಗನೆ ಇದನ್ನು ಕೇಸ್ ಮುಗಿಸಿ ಅದಕ್ಕೆ ಸಜಾ ಕೊಡ್ರಿ ಅಂತ ನಮ್ಮೆಲ್ಲರ ಮನವಿ ಇದೆ. ನಾವು ನಾವು ತಂದೆ ಆದವರು, ನಮಗೂ ಹೆಣ್ಮಕ್ಳು ಇದಾವೆ, ನಮ್ಮದು ಮಕ್ಕಳು ಸ್ಟೂಡೆಂಟ್ಸ್ ಇದ್ದಾರೆ. ಅವರು ಹಿರೇ ನಿರಂಜನ್ ಹಿರೇಮಠ ಅವರ ನೋವನ್ನು ಅರ್ಥ ಮಾಡ್ಕೋತೀವಿ. ಮಕ್ಕಳಿಗೆ ಬೆಳೆಸಿ ಕಾಲೇಜಿಗೆ ಕಳಿಸಿ ಇಷ್ಟೆಲ್ಲ ನೋವು ಆದಮೇಲೆ ಇಂಥ ಘಟನೆ ಆದ್ರೆ ಒಂದು ತಂದೆ ತಂದೆಗೆ ಏನು ನೋವು ಆಕೈತೆ ನಮ್ಗೆ ಗೊತ್ತಿದೆ. ನಾನು ಕಿಮ್ಸಿಗೆ ಹೋಗಿದ್ದೆ ಬೆಳಿಗ್ಗೆ, ಆ ಮಗಳನ್ನು ನೋಡಿದೆ. ನನಗೂ ನನ್ನ ಮಗಳ ಆದಂಗೆ ಅದು ಅನಸ್ ನೋಡಿದ್ಕೊಳ್ಳಿ, ಅದು ಭಾಳ ಬೇಸರ ಅನ್ನಿಸ್ತು. ಅದು ಏನು ನಮಗೂ ಅಲ್ಲೇ ಏನಾರ ಕಂಡ್ರೆ ಶಿಕ್ಷೆ ಕೊಡ್ಬೇಕು ಆ ಥರ ಅದೆಲ್ಲರಿಗೂ ಅಲ್ಲಿ ನೋಡಿದವ್ರಿಗೂ ನೋವು ಬಂತು. ನನಗೆ ಸರ್ಕಾರ ಇದಕ್ಕೆ ಫಾಸ್ಟ್ ಹೋಗುತ್ತೆ ನಮಗೆ ಭರವಸೆ ಇದೆ. ಇಂಥ ಇಂಥ ವಿಷಯಗಳಲ್ಲಿ ಇನ್ನೂ ಕಾನೂನು ತರಬೇಕು, ಫಾಸ್ಟ್ ಟ್ರ್ಯಾಕ್ ಇಂಥ ವಿಷಯಗಳನ್ನು ಬೇಕಾಗಿ ಸ್ಟೂಡೆಂಟ್ ಕಮ್ಯುನಿಟಿಗಿದ್ರೆ ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಹಾಕಿ ಆ ಕ್ರಿಮಿನಲ್ಗಳಿಗೆ ಸಜಾ ಕೊಡುವಂಥ ರಿಜಿಸ್ಟ್ರೇಷನ್ ಬರಬೇಕಂತ ತಮ್ಮ ಮುಖಾಂತರ ಹೇಳಿ ಬಯಸ್ತೇನೆ. ನಾವು ಎಲ್ಲರೂ ಆ ಕ್ರಿಮಿನಲ್ಗೆ ಕಠಿಣ ಸಜಾ ಆಗಬೇಕಂತ ನಮ್ಮೆಲ್ಲರೂ ವಿನಂತಿ ಇದೆ. ಕಮಿಷನ್
ಸರ್, ಈಗ ಈಗ ಉಳಿದ ರಾಜಕಾರಣಿಗಳು ಇದು ಘಟನೆಯನ್ನು ಯೂಸ್ ಮಾಡಿಕೊಂಡು ಒಂದು ತಪ್ಪು ಸಂದೇಶವನ್ನು ಕಳಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವೇನು?
ನೋಡ್ರಿ, ಇದು ಇದು ಘಟನೆಗಳು ಆ, ಒಂದ ಇದು ರಾ- ರಾಜ್ಯ ಇಲ್ಲ ರಾಷ್ಟ್ರ ತುಂಬ ಬೇರೆ ಬೇರೆ ಘಟನೆ ಆಗ್ತಿರ್ತಾವೆ. ಅದಕ್ಕೆ ರಾಜಕೀಯ ಬಣ್ಣ ಕೊಟ್ರೆ ನಮ್ಮ ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಹೆಣದ ಮೇಲೆ ರಾಜಕಾರಣ ಮಾಡೋರು ಹೆಣದ ಮೇಲೆ ರಾಜಕಾರಣ ಮಾಡ್ತಾರೆ, ನಾವು ಅದರವರಿಲ್ಲ. ಇದು ಇದರ ಮುಂದೆ ಮ- ಮಂಗಳೂರಲ್ಲಿ ಐದು ಜನರಿಗೆ ಒಬ್ಬರು ಬಂದು ಮನೆಯಲ್ಲಿ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಐದು ಜನ ಕು- ಕೊಂದಿದ್ರು. ಅದಕ್ಕೆ ನಾವು ಜಾತಿ ಬಣ್ಣ ಕೊಟ್ಟಿಲ್ಲ. ಅದಕ್ಕೆ ನಾವು ಏನು ಅಮಾನವೀಯ ಘಟನೆ ಯಾರ್ಗ ಮಾಡ್ಯಾರೋ ತಪಸ್ಸು ಸಜಾ ಕೊಡಂದ್ವಿ. ಇದಕ್ಕೆ ಜಾತಿ ಬಣ್ಣ ಅದಕ್ಕೇನು ಹಚ್ಚಕ್ಕೆ ಹೋಗಿಲ್ಲ. ನೀವು ಒಂದು ವರ್ಷವಾಗಿಲ್ಲ ಅದು ಘಟನೆ ಆಗಿ, ನಿಮ್ಗೆ ಮಾಹಿತಿ ಇರ್ಬೋದು. ಅದಕ್ಕೆ ದಯಮಾಡಿ ಇದಕ್ಕೆ ಎಲ್ಲರೂ, ಎಲ್ಲ HINDU MUSLIM ಎಲ್ಲರೂ ಕೂಡಿ ಇವ್ ಸಜಾ ಕೊಡೋಣ ಅಂದ್ರೆ ಅದಕ್ಕೆ ಸಹಕಾರ ಮಾಡಿ ಸಜಾ ಕೊಡೋಲಿ ಎಲ್ಲರೂ ಪ್ರಯತ್ನ ಮಾಡಿ ಮಾಡೋನು. ಇದಕ್ಕೆ ನಾನು ದಯಮಾಡಿ ರಾ ಯಾರ ಮನೇಲಿ ತೀರ್ಕೊಂಡಿರ್ತಾರೆ ಅವ್ರನ್ನೂ ಅವ್ರಿಗೆ ಗೊತ್ತಿರ್ತೈತಿ. ಸ್ಟೂಡೆಂಟ್ ತೀರ್ಕೊಂಡಿರ್ತಾರೆ, ಒಂದು ಕಾಲೇಜ್ ಸ್ಟೂಡೆಂಟ್ ತೀರ್ಕೊಂಡಿರ್ತಾನೆ. ಮುಖ್ಯವಾಗಿ ವಿದ್ಯಾಕಾಶಿಯಲ್ಲಿ ಒಂದು ಸ್ಟೂಡೆಂಟ್ ಮರ್ಡರ್ ಆಗಿತ್ತಂದ್ರೆ ನಮ್ಮ ಇನ್ಸ್ಟಿಟ್ಯೂಷನ್ಗೂ ನಮ್ಗೆ ಆ, ಧಾರವಾಡದಲ್ಲಿ ಹುಬ್ಳಿದಲ್ಲಿ ಆಗೈತೆ ಅಂದ್ರೆ ಬೇರೆದವರು ಏ ಹುಬ್ಳಿ ಧಾರವಾಡದಲ್ಲಿ ಹಿಂಗಾಗೈತೆ ಅಂದಮೇಲೆ ಅದು ಒಂದು ನಮಗೂ ಒಂದು ಕಪ್ಪು ಚು- ಚುಕ್ಕೆ ಇದ್ದಂಗೆ ಅದು. ನಮ್ಮ ಧಾರವಾಡ ಹುಬ್ಳಿಗೆ ಕಪ್ಪು ಚುಕ್ಕೆ ಇದ್ದಂಗೆ ನಾವು ಭಾವಿಸ್ತೀವಿ. ಅದು ನಿರಂಜನ ಹಿರೇಮಠ ಮಗಳಿಲ್ಲ, ನಮ್ಮದು ಒಂದು ತಂಗಿ ಇದ್ದಂಗೆ ಅಂತೇಳಿ ನಾವು ತಂಗಿನೂ ಆಗೈತೆ ಅಂತ ನಾವು ಆ ಥರ ವಿಚಾರ ಮಾಡಿ ಆ ಥರ ವಿಚಾರ ಮಾಡೋರು. ಇವು ಇದಕ್ಕೆ ರಾಜಕೀಯ ಬಣ್ಣ ಕೊಟ್ಟರೆ ನಮ್ಗೆ ಏನು ಮಾಡೋಕ್ಕಾಗಲ್ಲ. ಅವ್ರ ದೇವರ ಅವ್ರಿಗೆ ಏನು ಮಾಡೋರು ನೋಡಿ. ನಮ್ಗರ ಆ, ಕುಟುಂಬದವ್ರ ಜೊತೆ ನಾವು ಅದೇವಿ. ಮತ್ತು ಇಂಥ ಯಾರು ಯಾವ ಸಮಾಜ ಘಟನೆ ಮಾಡಿದ್ರು ನಾವು ಎರಡು ಅಂಜುಮನ್ ನಿಂತು ಅವ್ರಿಗೆ ಶಿಕ್ಷಣ ಕೊಡುವವರೆಗೂ ಆ, ಎಲ್ಲ ಅವ್ರ ಫ್ಯಾಮಿಲಿ ಜೊತೆಗೆ ಇರ್ತೀವಿ ಅಂತ ಹೇಳಿದ್ರು.
Okay, thank you.
ಹೇಳಿ ಇದು ಬಣ್ಣ ಬರ್ಲಿಕ್ಕೆ ಎ ವಿ ಪಿ ಅವರು ಕೂಡ ಪೊಲೀಸ್ ಸ್ಟೇಷನ್ ನಿನ್ನೆ ಮುತ್ತಿಗೆ ಹಾಕಿ ಇದ್ರ ಬಗ್ಗೆ.
ನೋಡ್ರಿ, ಬಿಜೆಪಿಯವರು ಹೆಣದ ಮೇಲೆ ಇಂಥ ಇದರ ಮೇಲೆ ರಾಜಕಾರಣ ಮಾಡೋರು. ಇದ ಮಂಗಳೂರಲ್ಲಿ ಒಂದು ಘಟನೆ ಆಗಿತ್ತು. ಐದು ಜನರಿಗೆ ಒಂದು ಫ್ಯಾಮಿಲಿದವರಿಗೆ ಒಬ್ಬರು ಹೊಡೆದೋಗಿದ್ರು. ನಾವು ಅದಕ್ಕೆ ಏನಾರು ಬಣ್ಣ ಏನಾರು ಕೊಟ್ವಿ? ಅಮಾನವೀಯ ಕೃತ್ಯ ಯಾವ ಸಮಾಜದವರು ಮಾಡಿದ್ರು ಅಮಾನವೀಯ ಕೃತ್ಯ. ಐದು ಜನರಿಗೆ ಕೊಂದಿದ್ರು ಮಂಗಳೂರಲ್ಲಿ, ನಿಮ್ಗೆ ಗೊತ್ತಿದೆ. ನಾವು ಯಾರು ಬಂದು ಅದಕ್ಕೆ ಯಾವ್ದಾರು ಬಣ್ಣ ಕೊಡೋದು, ಅದಕ್ಕೆ ಇದು ಕೊಡೋದು, ಜಾತಿ ಬಣ್ಣ ಕೊಡೋದು ಮಾಡಿದ್ವಿ. ಯಾರು ಮಾಡಿದಾರೆ ಅವ್ರು ಶಿಕ್ಷೆ ಕೊಡುತ್ತೀವಿ. ಇದೇ ಥರ ಇದು ಯಾರು ಮಾಡಿದಾರೆ ಶಿಕ್ಷೆ ಕೊಡೋದು. ಮತ್ತೆ ಅದಕ್ಕೆ ನಾವೇನಾದ್ರು ಬಣ ಕಟ್ಟಿದ್ವಿ, ರಾಜಕಾರಣ ಮಾಡಿದ್ವಿ. ಈ ಹೆಣದ ಮೇಲೆ ರಾಜಕಾರಣ ಮಾಡೋದು, ಈ ಇಂಥ ಇಶ್ಯೂ ಮೇಲೆ ಮನೆಯವ್ರನ್ನೂ ಬೇರೆ ಇದೆ, ಸಂಸ್ಥೆಯವ್ರನ್ನೂ ಬೇರೆ ಇದೆ. ಇಂಥದ್ದಲ್ಲಿ ತಮ್ಮ ರಾಜಕಾರಣ ಮಾಡಕ್ಕೆ ಬಂದ್ರೆ ಅದಕ್ಕೆ ನಮ್ಗೆ ಏನು ಮಾಡಂಗಿಲ್ಲ. ಇದು ಅವ್ರಿಗೂ ಏನಿದೆಲ್ಲ ಇಂಥ ಯಾರು ಮಾಡ್ತಾರಲ್ಲ ಕರ್ಮ ತೋರಿಸ್ತೈತೆ ಅವ್ರಿಗೂ. ಮುಂದೆ ಅವ್ರಿಗೂ ಇಂಥ ಅನುಭವ ಘಟನೆಗಳನ್ನು ಫೇಸ್ ಮಾಡುವಂತ ಬರ್ತೈತಿ. ನಾವು ಇದಕ್ಕೆ ಯಾವುದೇ ರಾಜಕಾರಣ ಮಾಡೋಂಗಿಲ್ಲ. ಯಾವ ಸಮಾಜದವರಲ್ಲಿ ಕಠಿಣ ಶಿಕ್ಷೆ ಆಗ್ಲಿಕ್ಕೆ ನಾವು ಇರ್ತೀವಿ.
ಸ್ಟೂಡೆಂಟ್ ತಕ್ಲೀಫ್.
ಯಾವ ಸಮಾಜ ಯಾವ ಸಮಾಜ ಇದ್ರೂ ಇಂಥ ಘಟನೆ ಮಾಡೋದು ಆ, ಕಠಿಣ ಶಿಕ್ಷೆ ಇಮಿಡಿಯೇಟ್ ಫಾಸ್ಟ್ ಟ್ರ್ಯಾಕ್ ಅಲ್ಲಿ ಹಾಕಿ ಮಾಡಬೇಕು. ಮತ್ತು ಇಂಥ ಇದಕ್ಕೆ ಫಾಸ್ಟ್ ಟ್ರ್ಯಾಕ್ ಸ್ಪೆಷಲ್ ಕಾನೂನು ತಂದು ಇಂಥ ಸ್ಟೂಡೆಂಟ್ ಆಗಲಿ, ಇಂಥ rarest of the rare case ಯಾವ ಆಗಿರ್ತಾವ ಅದಕ್ಕೆ ಫಾಸ್ಟ್ ನೀವು ಕೇಸ್ ಮಾಡಿ ಬ- ದಂಡ ಕೊಡಕತ್ರ ಇದು ಘಟನೆಗಳು ಕಡಿಮೆ ಆಗ್ತಾವ ನನ್ನ ವೈಯಕ್ತಿಕ ಅನಿಸಿಕೆ.
ನಿನ್ನೆ ಹುಬ್ಬಳ್ಳಿಯಲ್ಲಿ ಆದಂಥ ಒಂದು ವಿದ್ಯಾರ್ಥಿನಿಯ ಬರ್ಬರ ಕೊಲೆ, ಅದನ್ನು ಖಂಡಿಸಿ DHARwad Anjuman ಇಸ್ಲಾಂ, Hubli anjuman ಇಸ್ಲಾಂ ಮತ್ತು ಹುಬ್ಬಳ್ಳಿ ಧಾರವಾಡ ಶಹರದ ಎಲ್ಲ ಧರ್ಮಗುರುಗಳು, ಉಲಮಾಗಳ ಪರವಾಗಿ ನಾವು ಇಲ್ಲಿ ಇವತ್ತು ಒಂದು ಖಂಡನೆಯನ್ನು ಹೇಳಲಿಕ್ಕೆ ಬಯಸುತ್ತೀವಿ. ಏನು ಕೊಲೆ ಮಾಡಿದಾರಲ್ಲ, ಅವರಿಗೆ ತಕ್ಷಣ ಕಠಿಣ ಶಿಕ್ಷೆ ಆಗಬೇಕು. ಈ ತರ ಒಂದು ಶಿಕ್ಷೆ ಆಗಬೇಕು. ಆ ಶಿಕ್ಷೆ ಬೇರೆಯವರಿಗೆ ಮಾದರಿ ಆಗಬೇಕು. ಇನ್ ಮುಂದೆ ಯಾವ ಗ- ಹೆಣ್ಮಗು ಕಾಲೇಜಿಗೆ ಬರ್ಲಿಕ್ಕೆ ಹೆದರಬಾರ್ದು. ಯಾವ ತರ ಬ್ಲ್ಯಾಕ್ ಮೇಲಿಂಗ್ ಆಗಲಿ, ರ್ಯಾಗಿಂಗ್ ಆಗಲಿ ಕಾಲೇಜಲ್ಲಿ ಆಗಬಾರ್ದು. ಆ ತರದ ಒಂದು ಮಾದರಿಯಾದಂಥ ಒಂದು ಶಿಕ್ಷೆ ಈ ಕೆಲಸ ಮಾಡಿದವ್ರಿಗೆ ತಕ್ಷಣ ತಗೋಬೇಕಂತ ನಮ್ಮ ಎಲ್ಲ ವತಿಯಿಂದ ನಾವು ಒಂದು ಮನವಿ ಕೊಡಲಿಕ್ಕೆ ಕಮಿಷನರ್ ಆಫೀಸಿಗೆ ಬಂದಿದ್ದೀವಿ. ತಕ್ಷಣ ಇದು ಕ- ಕ್ರಮ ತಗೋಬೇಕಂತ ವಿನಂತಿ.